ಹಲೋ ನಮಸ್ಕಾರ ನಮಸ್ಕಾರ ಫಿಮೇಲ್ ಒರಿಟೆಡ್ ಫಿಲಿಮ್ ಅಂದರೆ ರವಿಚಂದ್ರಣ ಕರಿಬೇಕಲ್ವ ಅವರು ಆ್ಯಕ್ಚುಲಾಗಿ ಅವರು ಈ ಸಿನಿಮಾ ಮಾಡಿ ಮುಗಿಸಿದ್ದಾರೆ ನನ್ನ ಪೋರ್ಷನ್ ಅಷ್ಟೇ ಬಾಕಿ ಇಟ್ಕೊಂಡಿದ್ದಾರೆ ಅದನ್ನು ಅವರು ತತ್ರ ಒಂದು ಆರು ಎರಡು ತಿಂಗಳಿಂದ ನೀವೇ ಮಾಡಬೇಕು ಅನ್ನೋದು ಅವರ ಆಟ ಆಮೇಲೆ ಮ್ಯಾಥ್ಯೂ ಇಸ್ ತುಂಬ ಒಳ್ಳೆ ಒಳ್ಳೆ ಕ್ಲೋಸ್ ಫ್ರೆಂಡ್ ನನಗೆ ತುಂಬ ಒಳ್ಳೆ ಡಿಸಿಪ್ಲಿನ್ಡು ನಡ್ಕೊಳ್ಳೋ ಒಂದು ಪಾತ್ರ ಅವ್ರು ಖುಷಿ ಆಗುತ್ತೆ ಅವ್ರು ರೀತಿ ಅಲ್ಲ ಅವರು ನನಗೆ ರವಿ ಕೊಪ್ಪ ಸಿನಿಮಾದಿಂದ ಪರಿಚಯ ಅವರು ಅದಕ್ಕೆ ಮುಂಚೆಯೂ ಗಾಂಧಿನಗರ್ ಇದ್ದಾರೆ ಬಟ್ ವೆರಿ ಸಿಂಪಲ್ ಪರ್ಸನ್ ಆ್ಯಂಡ್ ಅವರೇ ಇದನ್ನು ಸ್ಟೋರಿ ಮಾಡಿದ್ದಾರೆ ಅವರು ಇದನ್ನು ನೀವೇ ಮಾಡಬೇಕು ಒಂದು ಸೋಷಿಯಲ್ ಮೆಸೇಜ್ ಹೇಳಬೇಕು ಒಂದು ತೂಕವಾಗಿರೋ ಪಾತ್ರ ಆ ಇಡೀ ಪಿಕ್ಚರ್ ಜಸ್ಟಿಫೈ ಆಗೋದು ಯಾರೋ ಒಂದು ತೂಕವಾಗಿರೋ ಪಾತ್ರ ಮಾಡಬೇಕು ಅಂದರೆ ಈ ತೂಕ ಅಲ್ಲ ಜನರಲ್ಲಾಗಿ ಆ ತಕ್ಕ ಅದಕ್ಕೆ ನನ್ನ ಸೆಲೆಕ್ಟ್ ಮಾಡಿದರೆ ಬಂದಿದ್ದೀನಿ ನಾನು ಆ್ಯಕ್ಚುಲಿ ಇನ್ನೂ ಇವತ್ತೇ ಎಂಟ್ರಿ ನಾನು ಏನೋ ಶೂಟಿಂಗ್ ಮಾಡ್ತಾರೆ ಸ್ಟ್ರೈಟ್ ಬಂದು ಪ್ರೆಸ್ ಪ್ರೆಸ್ಮೀಟೇ ಫಸ್ಟೇ ಮೀಟ್ ಆಗೋಯ್ತು ಇವತ್ತು ಇವನ್ನೆಲ್ಲ ಇವತ್ತೇ ನಾನು ಪರಿಚಯ ಮಾಡ್ಕೊತಿರೋದು ಇವರು ಐ ತಿಂಕ್ ಐ ಎಮ್ ವೈ ಅಮ್ಮಾಯಿರ ಅಮ್ಮಯಿರ ಅಂತ ಹೊಸ ಹುಡುಗಿ ಅವರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಇವರೆಲ್ಲ ಒಂದಷ್ಟು ಪಾತ್ರಗಳು ಮಾಡಿದ್ದಾರೆ ಮೋಸ್ಟ್ಲಿ ಇನ್ನು ಇವತ್ತೆಲ್ಲ ಇವಾಗ ಪರಿಚಯ ಮಾಡ್ಕೋತಾ ಹೋಗ್ತೀನಿ ಇವರೆಲ್ಲ ಏನೇನು ಪಾತ್ರಗಳು ಮಾಡ್ತಾರೆ ಅನ್ನೋದು ಆ್ಯಂಡ್ ಚಾನ ಮಾಡಲು ಓಕೆ ಅಷ್ಟೇ ಬೇರೆ ಏನಿಲ್ಲ ನೋಡೋಣ ಇನ್ನೊಂದು ಅಷ್ಟು ಡೀಟೇಲ್ಸ್ ಹೇಳೋದು ನನಗೂ ಒಂದು ಅವಕಾಶ ಸಿಗುತ್ತೆ ಅಷ್ಟೇ ಎಲ್ಲರೂ ಬಂದಿದ್ದೀರಾ ಕವರೇಜ್ ಕೊಡಕ್ಕೆ ಐಮ್ ಶ್ಯೂರ್ ಸರ್ ಸರಿಗೋಸ್ಕರ ಬಂದಿರ್ಬೋದು ನೀವೆಲ್ಲ ಬಟ್ ಸ್ಟಿಲ್ ತಪಸ್ಸಿ ಮೂವಿ ತುಂಬ ಚೆನ್ನಾಗಿದೆ ತಪಸ್ಸಿಯಲ್ಲಿ ಈಗಿನ ಜನ್ರೇಷನ್ ಅವ್ರಿಗೆ ಎಸ್ಪೆಷಲಿ ಯಂಗ್ಸ್ಟರ್ಸ್ಗೆ ತುಂಬಾ ಒಳ್ಳೆ ಮೆಸೇಜಸ್ ಇದೆ ಹೇಗೆ ಈಗಿನ ಕಾಲದ ಜನ್ರೇಷನ್ ಮಕ್ಕಳು ದಾರಿ ಇದ್ದಾರೆ ಒಂದು ಚೂರು ಗೈಡೆನ್ಸ್ ಅವರಿಗೆ ಕೊಟ್ಟರೆ ಅವರು ಹೇಗೆ ವಾಪಸ್ ಟ್ರ್ಯಾಕಿಗೆ ತರಬಹುದು ಅನ್ನೋ ಒಂದು ಮೆಸೇಜ್ ಈ ಸಿನಿಮಾದಲ್ಲಿದೆ ಆಮೇಲೆ ಎಂಥವರು ಆ ಒಂದು ಗೈಡೆನ್ಸ್ ಕೊಡುವಂಥ ವ್ಯಕ್ತಿ ದ ಆ ಥರ ವ್ಯಕ್ತಿಗಳ ಆ ಥರ ವ್ಯಕ್ತಿಗಳು ಪ್ರತಿಯೊಬ್ಬರು ಜೀವನದಲ್ಲೂ ಇರ್ತಾರೆ ಬಟ್ ನಾವು ಅವ್ರ ಮಾತನ್ನ ಕೇಳ್ತಿರಲ್ಲ ಸೊ ಕೇಳದೆ ಇದ್ದಾಗ ಏನಾಗುತ್ತೆ ಅನ್ನೋ ಕಾನ್ಸಿಕ್ವೆನ್ಸಸ್ ಅದ್ರ ಬಗ್ಗೆನೂ ಇದೆ ಸಿನಿಮಾದಲ್ಲಿ ಸಿನಿಮಾ ತುಂಬ ಚೆನ್ನಾಗಿ ನೋಡಿ ಬಂದಿದೆ ನಾನು ನಿಮ್ಮ ಪ್ರೊಡ್ಯೂಸರ್ ಬಗ್ಗೆ ಡೈರೆಕ್ಟರ್ ಪ್ರೊಡ್ಯೂಸರ್ ಮ್ಯಾಥ್ಯೂ ಸರ್ ಬಗ್ಗೆಯೂ ಮಾತಾಡೋಕೆ ಇಷ್ಟಪಡ್ತೀನಿ ಐ ಆಮ್ ರಿಯಲಿ ಹ್ಯಾಪಿ ಟು ವರ್ಕ್ ವಿತ್ ಹಿಮ್ ತುಂಬ ಒಳ್ಳೆ ಪ್ರೊಡ್ಯೂಸರ್ ನಾವು ನಾವು ಸಿನಿಮಾ ಮಾಡುವಾಗ ತುಂಬ ಚೆನ್ನಾಗಿ ನೋಡಿಕೊಂಡ್ರು ನಮ್ಮನ್ನ ಪ್ರತಿಯೊಂದು ಇದರಲ್ಲೂ ಏನು ತೊಂದರೆ ಆಗ್ತಿದ್ದೆ ಹಾಗೆ ಸಿನಿಮಾನ ಸಿನಿಮಾ ಮಾಡುವಾಗ ಎಲ್ಲ ಆರ್ಟಿಸ್ಟ್ಗಳಿಗೂ ಈವನ್ ಜೂನಿಯರ್ ಆರ್ಟಿಸ್ಟ್ ಯಾರೇ ಇಲ್ಲಿ ಈಕ್ವಲಿ ಅವ್ರಿಗೆ ಸ್ಟೇ ಇರ್ಬೋದು ಅಷ್ಟು ಒಳ್ಳೆ ವ್ಯಕ್ತಿ ನಮ್ಮ ಆ್ಯಕ್ಟ್ರೀ ಸರ್ ಸರ್ ಥ್ಯಾಂಕ್ ಯು ಸೋ ಮಚ್ ನಾನು ನನ್ನ ಸಿನಿಮಾದಲ್ಲಿ ತೊಗೊಂಡಕ್ಕೆ ಮುಖ್ಯವಾಗಿ ಇವತ್ತು ನಾನು ರವಿಚಂದ್ರನ್ ಸರ್ ಕೂತ್ ಜಾಗದ ನಾನು ಕೂತಿದ್ದೀನಿ ಅಂದರೆ ಐ ಆಮ್ ವೆರಿ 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 ಹ್ಯಾಪಿ ಸರ್ ಥ್ಯಾಂಕ್ ಯು ಸೋ ಮಚ್ ನಿಜವಾಗ ಇಷ್ಟು ಎಲ್ಲ ಪ್ರಾಜೆಕ್ಟ್ಸ್ ಮಾಡಿದ್ದೀನಿ ಬಟ್ ಇವತ್ತು ನಂಗೆ ತುಂಬ ಖುಷಿ ಆಗ್ತಿದೆ ಆ್ಯಂಡ್ ಮ್ಯಾಥ್ಯೂ ಸರ್ ಥ್ಯಾಂಕ್ ಯು ಸೋ ಮಚ್ ಹೋಗಿ ಇನ್ನೊಂದು ಆಪರ್ಚುನಿಟಿ ಇಂಥ ದೊಡ್ಡ ವೇದಿಕೆ ಮೇಲೆ ನನ್ನನ್ನು ಕರ್ಸ್ಕೊಂಡಿಕ್ಕೆ ಥ್ಯಾಂಕ್ ಯು ಸರ್ ಎಲ್ಲರೂ ಸಿನಿಮಾ ನೋಡಿ ತುಂಬ ಚೆನ್ನಾಗಿದೆ ಎಸ್ಪೆಷಲಿ ಯಂಗ್ಸ್ಟರ್ಸ್ಗೆ ಒಳ್ಳೆ ಮೆಸೇಜ್ ಇದೆ ತಂದೆ ತಾಯಿಗಳಿಗೂ ಇದೆ ಮೆಸೇಜ್ ಈ ಸಿನಿಮಾದಲ್ಲಿ ಥ್ಯಾಂಕ್ ಯು ಸೋ ಮಚ್ ನಮಸ್ತೆ ಐ ಲರ್ನ್ ಕನ್ನಡ And I'll make sure like next time I come, I'll speak in Canada. <laughs> so it was an amazing experience working with Matthew Sir. Like he's an amazing person and an amazing director. And um, when I came here, I was a little skeptical about how will I learn Canada and you know act in this uh, industry. But uh, he has made me so comfortable and safe place to work here. So I'm extremely glad and grateful to be a part of this movie and I hope you all watch it and like it. Thank you.